ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮತಿ ಗಣೇಶ್, ಸ್ಥಾನಿಕ ಸಂಪಾದಕ avintv. ನಾನೀಗ ಲೈವ್ ಬಂದರೆ ಉದ್ದೇಶ ಏನಂತಂದರೆ, ಇತ್ತೀಚಿನ ವಾಟ್ಸಪ್ಪು, ಫೇಸ್ಬುಕ್ಕು, ಟ್ವಿಟ್ಟರು ಈ ಥರದ್ರಲ್ಲೆಲ್ಲ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹೆಸರಾಂತ ದೇವಾಲಯ ಪುರಾತನ ಭೈರವೇಶ್ವರ ಇರ್ತಕ್ಕಂಥ ದೇವರ ಮನೆ, ಆ ದೇವರ ಮನೆ ದೇವಸ್ಥಾನದ ಬಗ್ಗೆ ಸುಮಾರು ಅವಹೇಳನಗಳು ಬರ್ತಾ ಇದೆ. ಏನಂತಂದ್ರೆ, ದೇವರ ಮನೆ ದೇವಸ್ಥಾನದಲ್ಲಿ ಕಸದ ರಾಶಿ, ದೇವರ ಮನೆ ದೇವಸ್ಥಾನದಲ್ಲಿ ಬಾಟ್ಲಿ ಇದೆ, ದೇವರ ದೇವಸ್ಥಾನದಲ್ಲಿ ಸ್ವಚ್ಛತೆ ಇಲ್ಲ, ಈ ಥರ ಎಲ್ಲ ಯಾರ್ಯಾರ ಮನ್ಸಿಗೆ ಬಂದವರೆಲ್ಲ ಹಾಕ್ತಾ ಇದ್ದಾರೆ. ಇದು ರಾಂಗ್. ಯಾಕೆಂದ್ರೆ ದೇವಸ್ಥಾನ ಕಮಿಟಿಯವರು ಈಗಾಗಲೇ ಕಳೆದ ಇತ್ತೀಚೆಗೆ ಒಂದು 25-30 ವರ್ಷಗಳಿಂದ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು, ಅದರ ಇಂಪ್ರೂವ್ಮೆಂಟಿಗೆ ಆದ್ಯತೆ ಕೊಟ್ಟು ಇಡೀ ವಿಶ್ವ ದೇವ್ರ ಮನೆ ಕಡೆ ತಿರುಗೋ ನಿಲ್ಲೋ ಹಾಗೆ ಮಾಡಿದ್ದಾರೆ. ಆದರೆ ಅಲ್ಲಿ ದೇವ್ರ ಮನೆಗೆ ಬರೋಂಥವ್ರು ಎಲ್ಲೋ ವ್ಯೂ ಪಾಯಿಂಟ್ನಲ್ಲಿ ಕುಡಿದು ಬಾಟ್ಲಿನ ಹಾಕ್ತಕ್ಕಂಥದ್ದು, ಅಥವಾ ದೇವ್ರ ಮನೆಗೆ ಬರೋದಕ್ಕೆ ಮೂರು ಕಡೆಯಿಂದ ದಾರಿ ಇದೆ. ಈಗ ಆ ದಾರಿ ರಸ್ತೆ ಬದಿನಲ್ಲೆಲ್ಲೋ ಬಾಟ್ಲಿನ ಕುಡಿದು ಹಾಕಿರೋಂಥದ್ದನ್ನ ಆ ದೇವ್ರ ಮನೆ ದೇವಸ್ಥಾನದ ಫೋಟೋ ಹಾಕಿ ಆ ಒಂದು ಕಸದ ರಾಶಿನ ತೋರಿಸ್ತಾರೆ. ಇದು ಆ ದೇವಸ್ಥಾನ ಕಮಿಟಿಯವರಿಗೆ ಬಹಳ ಮನಸ್ಸಿಗೆ ನೋವಾಗಿದೆ. ಯಾಕೆಂದ್ರೆ ದೇವಸ್ಥಾನದ ಸುತ್ತಮುತ್ತ ಇವತ್ತು ಕಲ್ಯಾಣ ಮಂಟಪ ಇರ್ಬೋದು, ಅದೊಂದು ಕ್ಯಾಂಟೀನ್ ಇರ್ಬೋದು, ಅಥವಾ ಒಂದು ಅಂಗಡಿ ಇರ್ಬೋದು, ದೇವಸ್ಥಾನ, ಕೆರೆ, ರಸ್ತೆ ಎಲ್ಲದನ್ನೂ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಆ ದೇವಸ್ಥಾನಕ್ಕೆ ಹೋದ ಪ್ರಾಮಾಣಿಕವಾಗಿ ಶ್ರದ್ಧಾಭಕ್ತಿಯಿಂದ ಹೋಗ್ತಕ್ಕಂಥ ಭಕ್ತರಿಗೆ ಆ ಒಂದು ಭಾವನೆ, ಇದು ದೇವರ ಮನೆ ಅನ್ನೋ ಫೀಲಿಂಗ್ ಅಲ್ಲಿದೆ. ಆದ್ರೆ ಹೊರಗಡೆ ನೋಡೋ ಜನಗಳಿಗೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತು ದೇವ್ರ ಮನೆ ಹಾಳಾಗಿದೆ, ಕಸದ ರಾಶಿ ಆಗಿದೆ, ಹೀಗೆಲ್ಲ ಹೇಳಿದೆ. ನೋಡೋಣ, ದೇವ್ರ ಮನೆ ದೇವಸ್ಥಾನದ ಕಮಿಟಿಯ, ಆ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಚನ್ನಕೇಶವ.
ಚನ್ನಕೇಶವ ಗೌಡರು. ಅಂದ್ರೆ ಈಗ ದೇವ್ರ ಮನೆ ದೇವಸ್ಥಾನದ ಕಮಿಟಿ ಏನಿದೆ ಅದ್ರ ಅಧ್ಯಕ್ಷರು ನೀವು. ಈಗ ನಿಮ್ಮ ದೇವ್ರ ಮನೆ ಅಥವಾ ತ್ರಿಪುರ ಗುತ್ತಿ ಗ್ರಾಮ ಪಂಚಾಯತ್ ಆ ವ್ಯಾಪ್ತಿ ಜನಗಳೆಲ್ಲ ಒಂದು ಕಂಪ್ಲೇಂಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರ್ನಲ್ಲಿ ಎಲ್ಲ ದೇವ್ರ ಮನೆ ದೇವ್ರನ್ನ ತೋರಿಸಿ, ಪಕ್ಕದಲ್ಲಿ ಕಸ ತೋರಿಸಿ ದೇವ್ರ ಮನೆ ದೇವಸ್ಥಾನನೇ ಹಾಳಾಗಿದೆ, ಕುಲ್ಗೆಟ್ಟದೆ ಅಂತ ಹೇಳ್ತಾರೆ. ನಿಜನಾ ಸರ್?
ಇಲ್ಲ, ಸುಳ್ಳದು.
ಹಾ
ನಾವು ನಮ್ಮ ಕಮಿಟಿಯವರು ಅಚ್ಚುಕಟ್ಟಾಗಿ ಇಟ್ಟಿವಿ.
ಹಾ
ಯಾವುದೇ ಕಸ ಬಂದರಿಗೆಲ್ಲ ಸಹಕಾರ ಎಲ್ಲ ನೋಡಿ ದೇವಸ್ಥಾನನ ಅಚ್ಚುಕಟ್ಟಾಗಿ ಇಟ್ಟು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ಬೇರೆ ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರ್ಲಿ ಬರ್ತಾ ಇದೆಯಲ್ಲ, ಅದಕ್ಕೆ ನೀವೇನಾದ್ರು ಕ್ರಮ ತಗೊಂಡಿದ್ದೀರಾ?
ಅದು ಮೊನ್ನೆ ನಮ್ಮ ಫಾರೆಸ್ಟ್ ಇಲಾಖೆ ಮತ್ತು ಪೊಲೀಸ್ ಇಲಾಖೆ, ಗ್ರಾಮ ಪಂಚಾಯತಿ, ನಮ್ಮ ಕಮಿಟಿಯವರೆಲ್ಲ ಒಟ್ಟಿಗೆ ಸೇರಿ ನಾವೆಲ್ಲ ಇದು ಮಾಡಿ ಇವತ್ತು ಸುದ್ದಿಗೋಷ್ಠಿ ಮಾಡೋದು ಅಂತ ಇಲ್ಲಿಗೆ ಬಂದಿದ್ವು.
ಹಾ
ಅದರಿಂದ ಇವತ್ತು ಸ್ವಲ್ಪ ಇಲಾಖೆಯವರಿಗೆ ಇವತ್ತು ಏನೋ ಬೇರೆ ಕಾರಣಾಂತರದಿಂದ ಬರೋಕ್ಕಾಗದೆ ಇರೋದ್ರಿಂದ ಮುಂದಿನ ಸೋಮವಾರ ಇಟ್ಕೊಳ್ಳೋದು ಅಂತ ನಾವು ಇದು ಮಾಡಿದ್ವಿ.
ಹಾ ಹಾ
ಅದಕ್ಕೆ ನೀವು ನಮ್ಮ ಪತ್ರಕರ್ತರು ಮಾಧ್ಯಮದವರಲ್ಲಿ ಹೇಳಿ ಸಹಕಾರ ಕೊಟ್ಟು ಮಾಡ್ತೀವಿ ಅಂತ ಬಂದಿದ್ದೀವಿ.
ಓಕೆ ಸರ್, ತಮ್ಮ ಹೆಸರು?
ರಘು ಅಂತ ಹೇಳಿ.
ಹಾಂ, ತಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ದೀರಿ ಅಲ್ಲ?
ಆಗಿದ್ದೆ. ಈಗ ದೇವಸ್ಥಾನ ಜನರಲ್ ಸೆಕ್ರೆಟರಿ ಆಗಿದೆ.
ಜನರಲ್ ಸೆಕ್ರೆಟರಿ. ಈಗ ಆ ದೇವಸ್ಥಾನದ ಬಗ್ಗೆ ಈ ಥರ ಹೇಳಿದ್ನಲ್ಲ, ಈ ಥರದ್ದೆಲ್ಲ ನ್ಯೂಸ್ಗಳು ಬರ್ತಾ ಇದೆ. ಏನಾಗುತ್ತೆ ಅಂದರೆ, ಪ್ರಾಮಾಣಿಕ ಭಕ್ತರಿಗೆ ದೇವ್ರ ಮನೆಗೆ ಹೋಗೋದೇ ಬೇಡವಾ, ಅಲ್ಲಿ ಕಸದ ರಾಶಿನ ಅಂತ ಹಿಂಗೆಲ್ಲ ಜನಗಳಲ್ಲಿ ಇದೆ. ನಿಜವಾಗ್ಲೂ ಅಲ್ಲಿ ಏನು ನಡೀತಾ ಇದೆ ಸರ್?
ಈಗ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ನಾವು ಕಳೆದ ಒಂದು 6-7 ವರ್ಷ ಬ್ರಹ್ಮಕಲಶ ಅಂತ ಹೇಳಿ ಏನ್ ಮಾಡಕ್ ಹೊರಟಿದ್ವಿ, ಅವಾಗ ನಮ್ಮ ಅಭಿವೃದ್ಧಿ ಕಮಿಟಿ ಅಂತೇಳಿ ಒಂದು ಮಾಡಿದಂತ ಸಂದರ್ಭದಿಂದ ಇವತ್ತಿನವರೆಗೂ ನಾವು ನಿರಂತರವಾಗಿ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಯಾವುದೇ ಸಂದರ್ಭದಲ್ಲಿ ಏನೇ ಘಟನೆಗಳು ನಡೆದ್ರು ಕೂಡ ಅಲ್ಲಿಗೆ ಕಮಿಟಿಯವರು ಯಾರಾದ್ರೂ ಹೋಗಂಥದ್ದು, ನೋಡೋಂಥದ್ದು, ಮಾಡೋಂಥದ್ದು, ಮತ್ತು ಪ್ರತಿ ವಾರದಲ್ಲಿ ಒಂದ್ಸರಿ ಅಲ್ಲಿ ಸಭೆ ಮಾಡೋಂಥದ್ದು, ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು, ಜೊತೆಗೆ ಆ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಹೆಚ್ಚಿನ ಒಂದು ಪಾತ್ರವನ್ನು ವಹಿಸುವಂತ ಕೆಲಸವನ್ನ ತಾವೆಲ್ಲರೂ ಈ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ಕೆಲವು ಮಾಧ್ಯಮಗಳಲ್ಲಿ ಕೆಲವು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳದ್ದು ಏನು ಈ ರೀತಿಯ ಮಾತುಗಳು ಏನು ಬರೋದಿಲ್ಲ. ಅವರು ಭಕ್ತಾದಿಗಳಂಗೆ ಬಂದು ಆ ದೇವರ ಒಂದು ಪೂಜೆಯನ್ನು ಮಾಡಿಸಿ ಪ್ರಸಾದ ತಗೊಂಡು ಹೋಗುವಂಥದ್ದು ಸಂಪ್ರದಾಯದಂತೆ ಮಾಡ್ತಾರೆ. ಆದ್ರೆ ಮೋಜು ಮಸ್ತಿಗೆ ಅಂತಾನೆ ಬರ್ತಕ್ಕಂಥವ್ರು ಒಂದಷ್ಟಿದ್ದಾರೆ. ಅವರು ದೇವಸ್ಥಾನಕ್ಕೆ ಬರೋದಿಲ್ಲ. ಅವ್ರದ್ದು ಒಂದು ಪ್ಲೇಸ್, ಅದು ವ್ಯೂ ಪಾಯಿಂಟ್ ಅಂತ ಏನಿದೆ ಅದನ್ನ ಮಾತ್ರ ಅವ್ರು ಬರ್ತಕ್ಕಂಥದ್ದು. ಅಲ್ಲಿಗೂ ನಮಗೂ ಹೆಚ್ಚು ಕಡಿಮೆ ದೇವಸ್ಥಾನಕ್ಕೂ ಅಲ್ಲಿಗೆ 600 ಕಿಲೋಮೀಟರ್ ದೂರ ಇದೆ, 600 ಮೀಟರ್ ದೂರ ಇದೆ.
600 ಮೀಟ್ರು.
600 ಮೀಟರ್ ದೂರನ ಕೆಲವೊಂದು ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ಪ್ರಸಾರ ಮಾಡ್ತಾರೆ. ಇದು ದೇವಸ್ಥಾನ ಫೋಟೋ ಹಾಕ್ಬಿಟ್ಟು ದೇವರ ಮನೆ ಕಾಲಭೈರೇಶ್ವರ ದೇವಸ್ಥಾನದಲ್ಲಿ ಈ ರೀತಿ ನಡೀತಾ ಇದೆ ಅಂತ. ಆದ್ರೆ ದೇವಸ್ಥಾನಕ್ಕೂ ಅಲ್ಲಿಗೂ 600 ಮೀಟರ್ ಇದ್ರೂ ಕೂಡ ದೇವಸ್ಥಾನ ಬಳಸ್ಕೊಳ್ಳೋದ್ರಿಂದ ಭಕ್ತಾದಿಗಳಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಬರ್ತಕ್ಕಂಥ ಪರಿಸ್ಥಿತಿನ ಕೆಲವು ಮಾಧ್ಯಮಗಳಲ್ಲಿ, ಮೀಡಿಯಾಗಳಲ್ಲಿ ಪ್ರಸಾರ ಆಗೋದ್ರಿಂದ ಗೊಂದಲ ಉಂಟಾಗಿದೆ. ಅದರಿಂದ ಟ್ರಸ್ಟ್ನವರಿಗೂ ಕೂಡ ಬಹಳ ಒತ್ತಡ ಬರ್ತಾ ಇದೆ, ನೀವೇನ್ ಮಾಡ್ತಾ ಇದ್ರಿ, ನೀವೇನ್ ಮಾಡ್ತಾ ಇದ್ರಿ. ಅದಕ್ಕೆ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ತಾವು ಎಲ್ಲಾ ಪತ್ರಕರ್ತರು ಇದ್ದೀರಿ, ಒಂದ್ ದಿವಸ ಬಂದು ದೇವಸ್ಥಾನದ ಬಗ್ಗೆ ಅಲ್ಲಿ ಸುತ್ತಮುತ್ತ ನಾವು ಇಲ್ಲದಂತ ಸಂದರ್ಭದಲ್ಲೇ ನೋಡಿ ನಾವು ಆದಷ್ಟು ಜಾಗೃತಿ ವಹಿಸಿ ಅಲ್ಲಿ ಮಾಡ್ಬೇಕಾದಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಆದ್ರೆ ಈ ರೀತಿ ಬರೋದ್ರಿಂದ ನಮಗೂ ಕೂಡ ಮುಜುಗರ ಆಗಿದೆ, ಅಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರಿಂದ ನಾವು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ, ಯಾವುದೇ ವಿಚಾರನ ಆ ಪ್ಲೇಸಿಗೆ ಸಂಬಂಧಪಟ್ಟಂಗೆ ಹಾಕಿ ದೇವಸ್ಥಾನನ ಅದರಲ್ಲಿ ಸೇರ್ಸಿ ಹಾಕೋದಂತದನ್ನ ಕಮ್ಮಿ ಮಾಡಿದ್ರೆ ಭಕ್ತಾದಿಗಳಲ್ಲಿ ಒಂದು ಒಳ್ಳೆ ಅಭಿಪ್ರಾಯ ಬರ್ಬೋದು. ಈಗ ಭೈರವೇಶ್ವರನಿಗೆ 11 ಸೀಮೆ, 14 ಸೀಮೆ, 9 ಎಂತ ಒಂದು ವಿಚಿತ್ರವಾದ ಭಕ್ತಾದಿಗಳಿದ್ದಾರೆ. ಇಲ್ಲಿಂದ ಹಿಡಿದು ಡೆಲ್ಲಿವರೆಗಿದ್ದಾರೆ, ದೇಶದ ಮೂಲೆ ಮೂಲೆಗಳಲ್ಲೂ ಇದ್ದಾರೆ. ಆದ್ರೆ ಈ ರೀತಿ ಒಂದು ಪ್ರಸಾರ ಆಗೋದ್ರಿಂದ ಅವರಲ್ಲಿ ಕೆಟ್ಟ ಅಭಿಪ್ರಾಯ ಬರ್ಬೋದು ಅಂತ ಹೇಳಿ ನಾವು ಈ ರೀತಿ ಮಾಡೋದ್ರಿಂದ ಒಳ್ಳೇದಾಗಲ್ಲ. ಅದರಿಂದ ಯಾರೇ ಆದ್ರೂ ಅಲ್ಲಿ ಬಂದು ನೋಡಿ ಆ ಸ್ಥಳದಲ್ಲಿ ನಿಂತು ಮಾಡೋದು ಬಹಳ ಒಳ್ಳೇದು. ಯಾರೋ ಹಾಕಿದ್ದನ್ನ ಅದನ್ನ ಲಿಂಕ್ ಮಾಡಿ ನಮ್ಗೆ ಪ್ರಸಾರ ಮಾಡಿ ನಮ್ಗೆ ಒಂದು ಕೆಟ್ಟ ಇದನ್ನ ತರ್ತಕ್ಕಂಥ ಇದನ್ನ ಮಾಡಬೇಡಿ. ದೇವಸ್ಥಾನದ ಹತ್ರದಲ್ಲಿ ಆಗಂತದ್ನ ಮಾತ್ರ ನೀವು ಹಾಕಿ. ಆ ಥರ ಏನಾದ್ರು ಇದ್ರೆ ಅದಕ್ಕೆ ನಾವೇ ಹೊಣೆಗಾರರು. ಈ ವ್ಯೂ ಪಾಯಿಂಟ್ ಅಲ್ಲಾಗ್ಲಿ, ಗುತ್ತಿಯಿಂದ ದೇವ್ರ ಮನೆವರೆಗೂ ದೇವ್ರ ಮನೆ ಅಂತಾನೆ ಕರೀತಾರೆ. ಅದನ್ನೆಲ್ಲದನ್ನೂ ಸೇರಿಸಿ ದೇವಸ್ಥಾನದ ಫೋಟೋ ಹಾಕೋದ್ರಿಂದ ಯಾರಿಗೂ ಒಳ್ಳೇದು ಅನ್ಸಲ್ಲ, ಇದು ಶೋಭೆ ತರಂತದಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಾದ್ರೂ ಈ ಯಾವುದೇ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೋದಾದ್ರೂ ಕೂಡ ಒಂದು ಕೆಟ್ಟ ಅಭಿಪ್ರಾಯವನ್ನ ಆ ಪ್ಲೇಸಿಗೆ ಹಾಕಿ ದೇವಸ್ಥಾನ ಸೇರಿಸ್ಬೇಡಿ ಅಂತೇಳಿ ನಾನು ಮನವಿ ಮಾಡ್ತೀನಿ ನಿಮ್ಮ ಮೂಲಕ.
ಓಕೆ ಓಕೆ ಸರ್, ಯಾರು ಮಾತಾಡ್ತೀರಾ?
ಬನ್ನಿ. ತಮ್ಮ ಹೆಸರು?
ಮದನ್ ಹೆಗಡೆ.
ಹಾ, ಮದನ್ ಹೆಗಡೆ.
ದೇವಸ್ಥಾನದ ಧರ್ಮದರ್ಶಿ. 8 ವರ್ಷದಿಂದ ಧರ್ಮದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ಈ ಕಾಲಭೈರೇಶ್ವರ ದೇವಸ್ಥಾನ 18,000 ಸೀಮೆಗೆ ಮನೆ ದೇವರಾಗಿ ಭಕ್ತಾದಿಗಳು ಆರಾಧಿಸ್ತಾ ಇದ್ದಾರೆ. ಹಾಗಾಗಿ ಹಿಂದೆನೂ ಸಹ ಈಗ ಒಂದು 40 ವರ್ಷದಿಂದ ಸಹ ರಸ್ತೆ ಆಗಿರೋದು. ಹಿಂದಿನಿಂದನೂ ಪೂರ್ವಜರ ಕಾಲದಿಂದಲೂ ಸಹ ಎಲ್ಲ ಕಾಲ್ನಡಿಗೆಲ್ಲೇ ಬಂದು ಮನೆ ದೇವರಿಗೆ ಸೇವೆ ಸಲ್ಲಿಸ್ತಾ ಇದ್ರು. ಹಾಗಾಗಿ ಈಗಲೂ ಸಹ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಭಕ್ತಾದಿಗಳ ಜೊತೆಗೆ ಪ್ರವಾಸಿಗರು ಬರ್ತಾ ಇದ್ದಾರೆ. ಪ್ರವಾಸಿಗರು ಬಂದು ದೇವರ ದರ್ಶನ ಮಾಡ್ತಿದ್ದಾರೆ. ಆದ್ರೆ ಬಂದಂತ ಪ್ರವಾಸಿಗರು ಸಹ ಆದಷ್ಟು ಆಚಾರ ವಿಚಾರಗಳನ್ನ ಪಾಲಿಸ್ಕೊಂಡು ಮಡಿ ಮೈಲಿಗೆಲ್ಲ ಬರಬೇಕು. ಯಾಕಂದ್ರೆ ಬಂದಂತ ಭಕ್ತಾದಿಗಳಿಗೆ ಮನಸ್ಸಿಗೆ ನೋವಾಗ್ದಂಗೆ ವರ್ತಿಸ್ಬೇಕು. ಅದೇ ರೀತಿ ಭಕ್ತಾದಿಗಳು ಅಲ್ಲಿ ಬಂದು ತಾವು ಕೊಯ್ದು ಫಸಲನ್ನ ಜನವರಿ ತಿಂಗಳಲ್ಲಿ ಭತ್ತ ಎಲ್ಲ ಕೊಯ್ದು ಫಸಲನ್ನ ತಂದು ಅಲ್ಲಿ ಮಡೆ ಒಪ್ಪಿಸಿ ಆಮೇಲೆ ಅದನ್ನೇ ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾ ಇದ್ದಾರೆ ಹಿಂದಿನಿಂದನೂ. ಅದೇ ತರ ಮತ್ತೆ ದೀಪಾವಳಿಲಿ
ಅಲ್ಲ, ಅದಿರ್ಲಿ, ಅದು ನಾನು ಮತ್ತೆ ಇನ್ನೊಂದು ದಿವಸ ನಿಮ್ಮ ಹತ್ರ ಮಾತಾಡ್ತೀನಿ. ಈಗ ದೇವ್ರ ಮನೆ ದೇವಸ್ಥಾನದ ಕಮಿಟಿಯವ್ರ ಮೇಲೆ ಸುಮ್ಮನೆ ಒಂದು ಆಪಾದನೆ ಮಾಡಿ ಫೋಟೋ ಹಾಕಿ, ಕಸದ ಫೋಟೋ ಭೈರವೇಶ್ವರನ ಫೋಟೋ ಒಟ್ಟಿಗೆ ಹಾಕಿ ಕಳಿಸ್ತಕ್ಕಂಥದ್ದು ನಡೀತಾ ಇದೆ. ಹಾಗಾಗಿ ಈಗ ನೀವು ಹೆಗಡೆಯವರಾಗಿ ಅಲ್ಲಿ ನಿಮ್ಮ ದೇವಸ್ಥಾನದ ಪ್ರೆಮಿಸಸ್ ಅಂತ ಏನ್ ಹೇಳ್ತೀವಿ, ಆ ಸುತ್ತಮುತ್ತ ಏನಾದ್ರು ಆ ಥರದ್ದು ಕಸ ಇರೋಂಥದ್ದು ಎಲ್ಲ ಇದೆಯಾ?
ಇಲ್ಲ, ನಾವೊಂದು 400-500 ಮೀಟರ್ ದೂರ ನಾವೇ ಸ್ವಚ್ಛತೆ ಮಾಡ್ತಾ ಇದೀವಿ. ಅದೇ ಜೊತೆಗೆ ಶೌಚಾಲಯನೂ ಸಹ ನಾವೇ ನಿರ್ವಹಣೆ ಮಾಡ್ತಾ ಇದೀವಿ. ಪ್ರತಿ ವಾರ ಸ್ವಚ್ಛತೆಗೆ ಆದ್ಯತೆ ಕೊಡ್ತಾ ಇದೀವಿ. ಆ ಸುತ್ತಮುತ್ತ ಎಲ್ಲೂ ಇಲ್ಲ. ದೇವ್ರ ಮನೆ ನಮ್ಮ ಕಾರ್ಯದರ್ಶಿಗಳದಂಗೆ ದೇವ್ರ ಮನೆ ವ್ಯೂ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಆ ಥರ ಆಗ್ತಾ ಇದೆ. ಅದಕ್ಕೂ ಸಹ ಈಗ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ಕೈಗೊಳ್ತಾ ಇದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತಾ ಇದ್ದಾರೆ. ಅನೈತಿಕ ಚಟುವಟಿಕೆ ಬೇರೆ ಏನೇ ಮಾಡಿದ್ರು ಅದಕ್ಕೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತಾ ಇದ್ದಾರೆ.
ನೋಡಿ ವೀಕ್ಷಕರೇ, ಈಗ ಆ ದೇವಸ್ಥಾನದ ಕಮಿಟಿ ಅವ್ರು ಹೇಳಿದ್ರು 600-700 ಮೀಟರ್ ಸುತ್ತಳತೆಯಲ್ಲಿ ಏನೂ ಕಸ ಇಲ್ಲ, ನೀಟಾಗಿ ಮಾಡಿದ್ರು. ಆದ್ರೆ ಅಲ್ಲಿಂದ ಹೊರಗೆ ವ್ಯೂ ಪಾಯಿಂಟ್ ಇರ್ಬೋದು, ಅಲ್ಲಿ ಬರ್ತಕ್ಕಂಥ ಮೂರು ಕಡೆಯಿಂದ ಬರೋ ರಸ್ತೆ ಇರ್ಬೋದು, ಇದಕ್ಕೆ ಆ ಒಂದು ಗ್ರಾಮ ಪಂಚಾಯತಿ, ಫಾರೆಸ್ಟ್ ಇಲಾಖೆ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಅಲ್ಲಿಗೆ ಬರ್ತಕ್ಕಂಥದ್ದನ್ನ ಒಂದಷ್ಟು ನಿಬಂಧನೆಗಳು ಹಾಕಂಥದ್ದು. ಈಗಾಗಲೇ ಮುಳ್ಳಯ್ಯನಗಿರಿನಲ್ಲಿ ನಿನ್ನೆನೂ ಕೂಡ ಮೊನ್ನೆ ಎಲ್ಲ ನಡೆದಿದೆ, ಡ್ರಿಂಕ್ಸ್ನೆಲ್ಲ ತಗೋದನ್ನೆಲ್ಲ SP ಅವರೇ ನಿಂತು ಮಾಡಿದ್ದಾರೆ. ಹಾಗಾಗಿ ದೇವ್ರ ಮನೆಗೆ ನಿರಂತರವಾಗಿ ಒಂದು ಇಬ್ಬರು ಪೊಲೀಸ್ನವ್ರನ್ನ ಅಲ್ಲಿ ಹಾಕ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಶನಿವಾರ ಭಾನುವಾರ ಬಹಳಷ್ಟು ಜನ ಪ್ರವಾಸಿಗರು ಬರೋಂಥದ್ದು. ಭಕ್ತಾದಿಗಳು ಡೈಲಿ ಬರ್ತಾರೆ ದೇವ್ರ ಮನೆಗೆ, ಭಕ್ತಾದಿಗಳಿಗೆ ಏನು ಕಡಿಮೆ ಇಲ್ಲ, ಅದು ದಿನಾ ಭಕ್ತಾದಿಗಳು ಬರ್ತಾರೆ. ಆದ್ರೆ ಶನಿವಾರ ಭಾನುವಾರ ಬರುವ ಈ ಪುಂಡಾಟಿಕೆಯ ಪ್ರವಾಸಿಗರಿಂದ ಆ ದೇವ್ರ ಮನೆಯ ಒಂದು ಮಹತ್ವ, ಅದರ ಹೆಸರು ಹಾಳಾಗ್ತಿದೆ. ಹಾಗಾಗಿ ದಯವಿಟ್ಟು ನಾನು ವಿನಂತಿ ಮಾಡೋದೇನೆಂದ್ರೆ, ಪೊಲೀಸ್ ಇಲಾಖೆ, ಫಾರೆಸ್ಟ್ ಇಲಾಖೆ, ಮೊದಲನೇದಾಗಿ ಗ್ರಾಮ ಪಂಚಾಯತಿನೇ ಸುಪ್ರೀಂ ಪವರ್. ಹಾಗಾಗಿ ಗ್ರಾಮ ಪಂಚಾಯತಿಯವರು ನೀವೊಂದು ಸರಿಯಾದ ನಿಲುವನ್ನ ಈ ಒಂದು ದೇವಸ್ಥಾನ ಆಡಳಿತ ಮಂಡಳಿಯ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರು ಏನಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ಒಂದು ಸರಿಯಾದ ನಿಲುವನ್ನ ತಗೊಳ್ಳಿ, ಒಂದು ಸ್ಟ್ರಿಕ್ಟ್ ಆದೇಶ ಮಾಡಿ. ಅಲ್ಲಿ ಅಪಘಾತಗಳು ಹೆಚ್ಚಾಗ್ತಿದೆ, ಕೊಲೆಗಳಾಗ್ತಾ ಇದೆ, ಇನ್ನು ಮುನ್ಮುಂದೆ ಏನೇನು ನಡಿಬೋದು. ಹಾಗಾಗಿ ಕಾನೂನು ಈಗಲೇ ಪಾಲಿಸಬೇಕಾದಂಥ ಇದು ಜನಪ್ರತಿನಿಧಿಯಾದ MLA ಹೊಣೆಯೂ ಕೂಡ ಇದೆ. MLA ಅವರು ಕೂಡಲೇ ಅದಕ್ಕೆ ಸರಿಯಾದ ಬೇರೆ ಕಡೆ ಈಗ ಬೇರೆ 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 ಏನೇನು ಪ್ರವಾಸಿ ತಾಣಗಳಿದೆ, ಅಲ್ಲಿ ಏನೇನು ಕಟ್ಟುನಿಟ್ಟಿನ ಕ್ರಮ ತಗೊಂಡಿದ್ದಾರೆ, ಅದನ್ನೇ ದೇವ್ರ ಮನೆಗೆ ಕೂಡ ಅಳವಡಿಸಿ. ಇನ್ನೂ ನಮ್ಮಲ್ಲಿ ಹತ್ತಾರು ಈ ಥರದ ಪ್ರವಾಸಿ ಕೇಂದ್ರಗಳಿದ್ದಾವೆ. ಅದು ದೇವ್ರ ಮನೆ ಪ್ರವಾಸಿ ಕೇಂದ್ರ ಅಲ್ಲ, ದೇವ್ರ ಮನೆ ಒಂದು ಶ್ರದ್ಧಾ ಭಕ್ತಿಯಿಂದ ಬರ್ತಕ್ಕಂಥ ಒಂದು ದೇವರ ಸ್ಥಳ. ಹಾಗಾಗಿ ಅಲ್ಲಿ ಪ್ರವಾಸಿಗರ ಸಂಖ್ಯೆ ಈಗ ಜಾಸ್ತಿ ಆಗ್ತಿರೋದ್ರಿಂದ ಪ್ರವಾಸಿಗರಿಗೆ ಕಡಿವಾಣ ಹಾಕಲಿಕ್ಕೆ, ಪ್ರವಾಸಿಗರು ಬಂದು ಹೋಗ್ಲಿ, ಅವ್ರೇನು ಬೇಡ ಅನ್ನಲ್ಲ. ಆದರೆ ಇವರ ಈ ಒಂದು ಕುಚೇಷ್ಟೆಗಳನ್ನೆಲ್ಲ ನಿಲ್ಲಿಸಬೇಕು ಅಂತಕ್ಕಂಥದ್ದು ದೇವ್ರ ಮನೆ ದೇವಸ್ಥಾನ ಕಮಿಟಿಯವರ ಆಗ್ರಹ. ಈಗ ಸದ್ಯಕ್ಕೆ ಇಷ್ಟು ಸಾಕು, ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಏನು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡೋಣ. ಓಕೆ ಸರ್, ಕ್ಯಾಮ್ರಾಮನ್ ಶಾಮಿಕ್ ಜೊತೆ ಮಗಲ್ಮೈ ಗಣೇಶ್ ಹೋಗಿ ಬರ್ತೀನಿ. ನಮಸ್ಕಾರ.